Guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ನೆನ್ನೆ ಬಿಗ್ ಬಾಸ್ ಅವರು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದಾಗ ಟಾಸ್ಕ್ ರಿಲೇಟೆಡು, ಆದರೆ ವೈಟ್ ಕಾರ್ಡ್ ಎಂಟ್ರಿಗಳನ್ನ ಕ್ಯಾಪ್ಟನ್ ಮಾಡಿದ್ರೆ ಅಂತ ನಾನು ಅಪ್ಡೇಟ್ ಮಾಡಿದೆ. ಆ್ಯಂಡ್ ಅದರಲ್ಲಿ ನಾನು ರಿವ್ಯೂ ಮಾಡಬೇಕಾದ್ರೆ ಒಂದು ವಿಷಯ ಹೇಳಿದ್ದೆ, ಇಲ್ಲಿ ಕ್ಯಾಪ್ಟನ್ಗಳನ್ನ ಸೆಲೆಕ್ಟ್ ಮಾಡಿದ್ದಾರೆ, ಆದರೆ ಈ ಮೂರು ಜನದಲ್ಲಿ ಯಾರೊಬ್ಬ ಗುಡ್ ಲೀಡರ್ ಆಗ್ತಾರೆ ಅಂತ ನಾವು ಕಾದು ನೋಡಬೇಕು ಅಂತ. ಅದರದ್ದೇ ಒಂದು ಟೆಸ್ಟ್ ಇವಾಗ ಈ ಮೂರು ಜನ ಕಮ್ ಕ್ಯಾಪ್ಟನ್ಗಳಿಗಾಗಿರುವಂಥದ್ದು. ಆ್ಯಂಡ್ ಇದರಲ್ಲಿ ಒಬ್ಬರು ಪಾಸ್ ಆಗಿದ್ದಾರೆ, ಒಬ್ಬ ಗುಡ್ ಲೀಡರಾಗಿ ಕಾಣಿಸ್ಕೊಂಡಿದ್ದಾರೆ. ಬಟ್ ಇನ್ನಿಬ್ಬರು ಕ್ಯಾಪ್ಟನ್ ಆಗಿ ಫೇಲ್ ಆಗಿದ್ದಾರೆ ಅಥವಾ ಲೀಡರ್ ಆಗಿ ಫೇಲ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಆದರೆ ಪಾಸ್ ಆಗಿರುವಂಥವ್ರದ್ದು ಒಂದು ಕತೆ ಆದರೆ ಫೇಲ್ ಆಗಿರೋದು ಕೂಡ ಇನ್ನೊಂದು ಪರ್ಸ್ಪೆಕ್ಟಿವ್ ಅನ್ನೋದು ಕೂಡ ಇರುತ್ತೆ. ಅದ್ರ ಬಗ್ಗೆ ಕೂಡ ಮಾತಾಡೋಣ. ಜೊತೆಗೆ ಇವಾಗ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಏನು ಏನು ಕತೆ ಅಂತ. ಓಕೆನಾ, ಬನ್ನಿ.
ಈ ಪವರ್ ನಾಣ್ಯವನ್ನ ತೆಗೆದುಕೊಂಡ್ರೆ ನೇರವಾಗಿ ಕ್ಯಾಪ್ಟನ್ಸಿ ಅಭ್ಯರ್ಥಿ ಆಗುತ್ತೀರಿ.
ಸೂಪರ್ ಅಲ್ಲ?
ಆದರೆ ನಿಮ್ಮ ತಂಡ ಕ್ಯಾಪ್ಟನ್ಸಿ ಓಟದಿಂದ ಹೊರಗುಳಿಯುತ್ತದೆ.
ಈ ಪವರ್ನ ತಗೊಂತೀನಿ.
ಹ್ಞೂ
ನೀವೊಬ್ರು ಆದ್ರೆ ಕ್ಯಾಪ್ಟನ್ಸಿಗೆ ನಮ್ಗೇನ್ ಸಿಕ್ತು?
ಈ ಪವರ್ನ ಕನ್ಸಿಡರ್ ಮಾಡ್ತೀನಿ.
ಸಚ್ ಸೆಲ್ಫಿಶ್ ಟೀಮ್ ಬಿಟ್ಟು ಹೋಗಿದ್ದೀನಿ.
ನಾನಿದನ್ನ ತಗೋತಾ ಇಲ್ಲ. ನನ್ನ ತಂಡ ಗೆದ್ರೆ ನಾನು ಮುಂದುವರಿತೀನಿ.
ಕ್ಯಾಪ್ಟನ್ ಅನ್ನೋರ್ಗೆ ಮೇನ್ ಬೇಕಾಗಿರೋದು ಈ ಟೀಮ್ ಗೆಲ್ಲಿಸ್ತೀನಿ.
ಒಬ್ಬರು ಮಾತ್ರ ನಿರ್ಧಾರ ಯಾಕೆ ಆ ತರ ಆಗಿತ್ತು, ಇಬ್ಬರು ಮಾತ್ರ ಯಾಕೆ ಸ್ವಾರ್ಥ ಆಗಿತ್ತು?
Suraj is a fool.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಫೂಲು. ಅಯ್ಯೋ, ಯಾರಪ್ಪ ಇದ್ರ ಫೂಲ್ ಇರುವಂಥದ್ದು? ಸೀರಿಯಸ್ಲಿ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ ಗೇಮ್ ಏನು ಅಂತ ಇವ್ರಿಗೆ. ಆ್ಯಕ್ಚುಲಿ ಯಾರು ಬೇಕಾದ್ರೂ ಕ್ಯಾಪ್ಟನ್ ಆಗ್ಬೋದು, ಒಬ್ಬ ಒಳ್ಳೆ ಗುಡ್ ಲೀಡರ್ ಆಗಬೇಕು ಅಂದರೆ ಕ್ವಾಲಿಟೀಸ್ಗಳಿರಬೇಕಾಗುತ್ತೆ. ಆ ಕ್ವಾಲಿಟೀಸ್ ನಮಗೆ ಇಲ್ಲಿ ನಮ್ಮ ಸೂರಜ್ ಕಡೆಯಿಂದ ಕಾಣಿಸಿದೆ. ವೆರಿ ಇಂಪ್ರೆಸಿವ್ ಅಂತ ಅನಿಸುತ್ತೆ ಇವರ ಡಿಸಿಷನ್ಗಳು, ಅವರು ತಂಡ ನಡೆಸಿರೋ ರೀತಿಗಳಾಗ್ಬೋದು, ಇರುವಂಥ ರೀತಿ ಆಗ್ಬೋದು, ತುಂಬ ಚೆನ್ನಾಗಿದೆ. ಖುಷಿ ಆಗುತ್ತೆ ಗುರು. ವೈಲ್ಡ್ ಕಾರ್ಡ್ ಎಂಟ್ರಿಗಳು ಈ ಥರ ಇದ್ದರೆ ತುಂಬ ಇಷ್ಟ ಆಗುತ್ತೆ, ಓಕೆನಾ. ಆ್ಯಂಡ್ ಆಲ್ರೆಡಿ ಬಂದು ಇವಾಗ ತುಂಬ ಕಡಿಮೆ ಟೈಮ್ ಆಗಿದ್ರು ಕೂಡ ಆಲ್ರೆಡಿ ತುಂಬ ಪ್ರೀತಿನ ಸಂಪಾದನೆ ಮಾಡ್ತಿದ್ದಾರೆ. ಅವರ ಇನ್ಸ್ಟಾಗ್ರಾಮ್ ಫಾಲೋಯಿಂಗ್ ಮಾತ್ರ ಕಿತ್ಕೊಂಡು ಹೋಗ್ತಾ ಇದೆ. ಒಳ್ಳೆ ಸಪೋರ್ಟ್ ಅಂತೂ ಬರ್ತಾ ಇದೆ. ನೋಡೋಣ ಯಾವ ಥರ ಅದನ್ನು ಪಾಸಿಟಿವ್ ಕನ್ವರ್ಟ್ ಮಾಡ್ಕೋತಾರೆ ಅಂತ ಕಾದು ನೋಡೋಣ. ಆ್ಯಂಡ್ ಸೂರಜ್ ತ್ಯಾಗಕ್ಕೆ ಟೀಮ್ ಬಹುಪರಾಕ್ ತುಂಬ ಖುಷಿ ಪಟ್ಟಿರ್ತಾರೆ, ಯಾಕಂದರೆ ಇಂಥ ಲೀಡರ್ ಬೇಕು ಪ್ರತಿಯೊಂದು ಟೀಮ್ಗಳು ಕೂಡ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಬಿಗ್ ಬಾಸ್ ಅವರು ಸರಿಯಾಗಿ ಒಂದು ಪರೀಕ್ಷೆ ಇಟ್ಟಿರುವಂಥದ್ದು, ಇದರಲ್ಲಿ ಪಾಸ್ ಆಗುವಂಥದ್ದು ತುಂಬ ಇಂಪಾರ್ಟೆಂಟ್ ಇತ್ತು. ಇಲ್ಲಿ ಒಂದು ಪರ್ಸ್ಪೆಕ್ಟಿವ್ ಅನ್ನೋದು ಕೂಡ ಬರುತ್ತೆ, ಅವ್ರು ಯಾವ ಥರ ಯೋಚನೆ ಮಾಡಿದ್ರು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾರು ಯಾರು ಅಂತಾರೆ ರಘುವಣ್ಣ ಮತ್ತು ರಿಷಾ ಅವರು, ಅದು ಬೇರೆ ಕತೆ. ಬಟ್ ಇಲ್ಲಿ ಸೂರಜ್ ಥಿಂಕ್ ಮಾಡಿದಂಥ ರೀತಿ ಇದೆಯಲ್ಲ, ಅದು ಎಲ್ಲರಿಗೂ ಕೂಡ ಇಷ್ಟ ಆಗುವಂಥದ್ದು. ಜೊತೆಗೆ ಇಲ್ಲಿ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಇದು ಕೊಟ್ಟಿದ್ದಾರೆ ನೋಡಿ, ಅನ್ಎಕ್ಸ್ಪೆಕ್ಟೆಡ್ ಕಾರ್ಡು ಥರ ಇದು. ಸೊ ಈ ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳನ್ನ ತರ್ತಿದ್ದೀರಲ್ಲ, ಅದು ತುಂಬ ಇಷ್ಟ ಆಗ್ತದೆ ನನಗೆ. ಜೊತೆಗೆ ಇಲ್ಲಿ ತಮ್ಮ ಟೀಮ್ನ ಬಿಟ್ಕೊಡ್ತಾರಂತ ಒಂದು ಟೆಸ್ಟ್ ಕೂಡ ಮಾಡಿದ್ದಾರೆ. ಸೊ ಇಲ್ಲಿ ಟೀಮ್ ಕೋಆರ್ಡಿನೇಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಜೊತೆಗೆ ಒಬ್ಬ ಲೀಡರ್ ಒಂದು ಟೀಮಲ್ಲಿ ಎಷ್ಟು ಚೆನ್ನಾಗಿ ಬೆರ್ತಿದ್ದಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ವ್ಯಕ್ತಿ ಎಷ್ಟು ಸ್ವಾರ್ಥವಾಗಿ ಯೋಚನೆ ಮಾಡ್ತಿದ್ದಾನೆ ಅಥವಾ ಟೀಮ್ ಬಗ್ಗೆನೂ ಯೋಚನೆ ಮಾಡ್ತಿದ್ದಾನೆ ಅಥವಾ ತನ್ನ ತಂದಾಯಿತು ಅಂತ ಇದನ್ನು ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದರ ಟೆಸ್ಟಲ್ಲಿ ಪಾಸ್ ಆಗಿರೋದು ಸೂರಜ್ ಮಾತ್ರ, ಫೇಲ್ ಆಗಿರೋದು ರಘುವಣ್ಣ ಮತ್ತು ರಿಷಾ ಅವರು. ಸೊ ಇದ್ರ ಬಗ್ಗೆ ಅನಿಸುತ್ತೆ ಗೈಸ್. ಜೊತೆಗೆ ಇಲ್ಲಿ ಒಂದಿಷ್ಟು ಮಾತುಗಳಿದೆ, ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಈ ಪವರ್ ನಾಣ್ಯವನ್ನ ತೆಗೆದುಕೊಂಡ್ರೆ
ಪವರ್ ನಾಣ್ಯ. ಸೊ ಇವಾಗ ಏನು ಅನ್ಎಕ್ಸ್ಪೆಕ್ಟೆಡ್ ಕಾರ್ಡ್ ಅಂತ ಕೊಟ್ಟಿದ್ದಾರೆ ಅಲ್ಲಿ, ಸೊ ಅದು ಪವರ್ ನಾಣ್ಯ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ತಗೊಂಡ್ರೆ ಬೆನಿಫಿಟ್ ಇದೆ.
ನೇರವಾಗಿ ಕ್ಯಾಪ್ಟನ್ಸಿ ಅಭ್ಯರ್ಥಿ ಆಗುತ್ತೀರಿ.
ಸೊ ಇವಾಗ ಇವರೆಲ್ಲರೂ ಕೂಡ ಕಷ್ಟಪಡ್ತಾ ಇರೋದು ಏನಕ್ಕಪ್ಪ, ಕ್ಯಾಪ್ಟನ್ಸಿ ಟಾಸ್ಕ್ನ ಆಡಬೇಕು ಅಂತ. ಸೊ ಇಲ್ಲಿ ಯಾರು ಕ್ವಾಲಿಫೈ ಆಗ್ತಾರೋ ಅವ್ರು ಮಾತ್ರ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಸಾಧ್ಯ. ಸೊ ಹಾಗಾಗಿ ಒಂದು ಒಳ್ಳೆ ಆಫರ್ನ ಇಟ್ಟಿದ್ದಾರೆ ನಮ್ಮ ಬಿಗ್ ಬಾಸ್ ಅವರು. ಇಲ್ಲೇ ಅಲ್ವಾ ಆಟ ಆಡ್ಸೋದು ನಮ್ಮ ಬಿಗ್ ಬಾಸ್ ಎಲ್ಲ ಸ್ಪರ್ಧಿಗಳನ್ನ, ಪಾಪ.
ಆದರೆ ನಿಮ್ಮ ತಂಡ ಕ್ಯಾಪ್ಟನ್ಸಿ ಓಟದಿಂದ ಹೊರಗುಳಿಯುತ್ತದೆ.
ಇದು ಮೇನು ನೋಡಿ, ಇದೊಂದು ಟೀಮ್ ಗೇಮ್ ಆಗಿದೆ ಇವಾಗ ಆಡ್ತಿರುವಂಥದ್ದು. ಆ್ಯಂಡ್ ಎಲ್ಲರೂ ಕೂಡ ಅವ್ರಿಗೋಸ್ಕರ ಫೈಟ್ ಮಾಡ್ತಿದ್ದಾರೆ, ಒಂದು ತಂಡಕ್ಕೋಸ್ಕರ ಫೈಟ್ ಮಾಡ್ತಿದ್ದಾರೆ. ನಮ್ಮ ಟೀಮ್ ಗೆಲ್ಲಬೇಕು, ನಾವು ಎಲ್ಲರೂ ಕೂಡ ಕ್ವಾಲಿಫೈ ಆಗಬೇಕು, ನಾವು ನಮ್ಮಲ್ಲಿ ಯಾರೋ ಒಬ್ಬರು ಕ್ಯಾಪ್ಟನ್ ಆಗಬೇಕು ಅನ್ನೋ ಆಸೆಯಿಂದ, ಓಕೆನಾ? ಇದು ಕೂಡ ಪಾಯಿಂಟ್, ಓಕೆನಾ? ಮೇನ್ ಇಟ್ಕೊಳ್ಳಿ.
ಈ ಪವರ್ನ ತಗೋತೀನಿ.
ರಘು ಅಣ್ಣ ತಗೊಂಡಿದ್ದಾರೆ. ಏನನ್ಸುತ್ತೆ ಗೈಸ್ ಈ ಡಿಸಿಷನ್ ಬಗ್ಗೆ?
ಒಬ್ರು ಆದ್ರೆ ಕ್ಯಾಪ್ಟನ್ಸಿಗೆ ನಮ್ಗೇನ್ ಸಿಕ್ತು?
ಸೀರಿಯಸ್ ಧನುಷ್ ಅವ್ರು ನೋಡಿದ್ರೆ ತುಂಬ ಬೇಜಾರಾಗುತ್ತೆ ಅವರು, ತುಂಬ ಎಫರ್ಟ್ ಹಾಕ್ತಾರೆ, ಬಟ್ ಎಲ್ಲವೂ ಕೂಡ ಅವ್ರಿಗೆ ಉಲ್ಟಾನೇ ಹೊಡಿತಿದೆ, ಯಾಕೆಂತ ಗೊತ್ತಾಗ್ತಿಲ್ಲ. ಇವಾಗ ಏನು ಗೊತ್ತಾ, ಇವರೊಬ್ಬರು ಹೊಟ್ಟೋದ್ರು, ಇನ್ನು ಮಿಕ್ಕಿದ ಟೀಮೆಲ್ಲ ಏನು ಕತೆ? ಅವರೆಲ್ಲ ಅಷ್ಟೊಂದು ಎಫರ್ಟ್ ಹಾಕ್ತಾರಲ್ಲ, ಅವ್ರಿಗೊಂದು ಚಾನ್ಸೇ ಇಲ್ವಲ್ಲ. ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಇಷ್ಟೆಲ್ಲ ಫೈಟ್ ಮಾಡಿದ್ದಾರೆ, ನಿನ್ನೆ ಟಾಸ್ಕ್ ಕೂಡ ನೋಡಿದ್ದೀರಾ, ಅಷ್ಟೆಲ್ಲ ಫೈಟ್ ಮಾಡಿದ್ರು ಕೂಡ ಸ್ಟಿಲ್ ಅವ್ರು ಆಚೆ ಹೊಡಿತಿದ್ದಾರೆ ಇವತ್ತು. ಅಷ್ಟು ಎಫರ್ಟ್ ಹಾಕಿ, ಅಷ್ಟು ಫೈಟ್ ಮಾಡಿ, ಅಷ್ಟು ನೆಗೆಟಿವ್ ಮಾಡಿಕೊಂಡು, ಅಷ್ಟೆಲ್ಲ ಮೈಕೈ ನೋವು ಮಾಡಿಕೊಂಡು, ನಿದ್ದೆಗೆಡ್ಸ್ಕೊಂಡು, ಇಷ್ಟೆಲ್ಲ ಎಫರ್ಟ್ ಹಾಕಿದ್ದಕ್ಕೆ ಏನು ಯೂಸ್ ಆಯಿತು ಹೇಳಿ? ಹ್ಞೂ
ಪವರ್ನ ಕನ್ಸಿಡರ್ ಮಾಡ್ತೀನಿ.
ಅಲ್ಲಿ ಸ್ಪಂದನ ಕೂಡ ಒಂದಿಷ್ಟು ಮಾತಾಡ್ತಾರೆ. ಆ್ಯಂಡ್ ಇವಾಗ ಇಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಈ ಪವರ್ನ ಯೂಸ್ ಮಾಡ್ಕೊಳ್ಳೋಕ್ಕೆ ರೆಡಿ ಆಗಿರುವಂಥದ್ದು ಯಾರಪ್ಪ ಅಂದರೆ ರಿಷಾ ಅವರು. ಅವರು ಕೂಡ ಅಕ್ಸೆಪ್ಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ರಕ್ಷಿತ್ ಅವ್ರ ರಿಯಾಕ್ಷನ್ ಸಖತ್ತಾಗಿದೆ.
ಸೆಲ್ಫಿಶ್ ಟೀಮ್ ಬಿಟ್ಟು ಹೋಗಿದ್ದೀರಿ.
ಹೌದು, ಒಂದು ರೀತಿ ಸ್ವಾರ್ಥನೇ ಇದು, ಇನ್ನೇನು ಅಲ್ಲ ಇದು. ಇದಕ್ಕೆ ಬೇರೆ ಕಾರಣಗಳ ಕೊಡ್ಬೋದು ಇವರು, ಬಟ್ ನಮ್ಗೆ ನೋಡ್ಬೇಕಾದ್ರೆ ಇದು ಕಂಪ್ಲೀಟ್ಲಿ ಸ್ವಾರ್ಥ ಅಂತಲೇ ಅನಿಸುವಂಥದ್ದು. ರೀಸನ್ ಏನಪ್ಪ ಅಂದರೆ, ಆ ಟೀಮ್ ಲೀಡರ್ ಆಗಿರೋದ್ರಿಂದ ಆ ಟೀಮಲ್ಲಿರುವಂಥವ್ರು ಎಲ್ಲರೂ ಕೂಡ ನಿಮಗೋಸ್ಕರ ಆಟ ಆಡ್ತಾರೆ, ತಮಗೋಸ್ಕರ ಆಡ್ತಿದ್ದಾರೆ. ನಮ್ಮ ಟೀಮ್ ಅಂತ ಆಟ ಆಡ್ತಿರ್ಬೇಕಾದ್ರೆ ನೀವು ಹೆಂಗೆ ತಮ್ಮ ಟೀಮ್ನೇ ಬಿಟ್ಕೊಡ್ತೀರಾ? ಸ್ವಾರ್ಥ ಅಲ್ವಾ? ನೀವೊಬ್ಬರು ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟು ಹೋಗ್ತೀರಾ, ಬಟ್ ನಿಮ್ಮ ಟೀಮ್ನ ಗೆಲ್ಸ್ಕೊಂಡು ನಿಮ್ಮ ಸಪೋರ್ಟಿಂದ ತಗೊಂಡು ಹೋಗೋದಿದೆಯಲ್ಲ, ತುಂಬ ಇಂಪಾರ್ಟೆಂಟ್ ಆಗ್ತಿತ್ತು. ಬಟ್ ಇಲ್ಲಿ ಸಿಚುವೇಶನ್ ಬೇರೆ ಸಿಚುವೇಶನ್ ಕೂಡ ಬರುತ್ತೆ, ಅದನ್ನು ಮಾತಾಡ್ತೀನಿ ಮುಂದೆ, ಓಕೆನಾ?
ನಾನು ಇದನ್ನ ತಗೋತಾ ಇಲ್ಲ. ನನ್ನ
ಸೂಪರ್ ಗುರು. ಈ ಮೂವ್ ಆನೆಸ್ಟಾಗಿ ಹೇಳಿದಾರಾ ಅಥವಾ ಕ್ಯಾಲ್ಕುಲೇಷನ್ ಮಾಡಿ ಮಾಡಿದಾರಾ ನಂಗೆ ಗೊತ್ತಿಲ್ಲ, ಆದರೆ ಸೂರಜ್ ತುಂಬ ಜನ ಮನಸ್ಸನ್ನ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಒಳ್ಳೆ ಮೂವ್ ಅಂತಲೇ ಹೇಳ್ಬೋದು. ರಕ್ಷಿತಾ ಫುಲ್ ಹ್ಯಾಪಿ, ಫುಲ್ಲು
ತಂಡ ಗೆದ್ರೆ ನಾನು ಮುಂದುವರಿತೀನಿ.
ರಕ್ಷಿತಾ ಕೂಡ ನೋಡಿ, ತಂಡ ಗೆದ್ದರೆ ಅನ್ನೋದು ಬರುತ್ತೆ ನೋಡಿ.
ಕ್ಯಾಪ್ಟನ್ ಆದವ್ರು
ತಂಡ ಜೊತೆ ಹೋಗಕ್ಕೆ ಇಷ್ಟಪಡ್ತಾರೆ ಅವರು, ಕೇಳಿಸ್ಕೊಳ್ಳಿ
ತಗೋತಾ ಇಲ್ಲ. ನನ್ನ ತಂಡ ಗೆದ್ರೆ ನಾನು ಮುಂದುವರಿತೀನಿ.
ಕ್ಯಾಪ್ಟನ್
ನೋಡಿ, ಇದೇ ಪರ್ಸ್ಪೆಕ್ಟಿವ್ ಅನ್ನೋಂಥದ್ದು. ಅವರೆಲ್ಲ ನಾನು ಹೋಗಿ ಆಟ ಆಡಬೇಕು ಅನ್ನೋ ರೀತಿ ಯೋಚನೆ ಮಾಡ್ತಿದ್ದಾರೆ, ಓಕೆನಾ? ಆಮೇಲೆ ಗೆಲ್ತೀವೋ ಇಲ್ವೋ ಈ ಥರ ಕ್ಯಾಲ್ಕುಲೇಷನ್ಗಳು. ಬಟ್ ಆದರೆ ಇಲ್ಲಿ ಸೂರಜ್ ಅವರು ನನ್ನ ತಂಡ ಗೆದ್ದರೆ ನಾನು ಹೋಗ್ತೀನಿ ಅಲ್ವಾ, ಎಷ್ಟು ಸಿಂಪಲ್ ಇಟ್ಟಿದ್ದಾರೆ. ಆ್ಯಂಡ್ ಜೊತೆಗೆ ತನ್ನ ನಂಬಿ ಅಷ್ಟು ಜನ ಇರ್ಬೇಕಾದ್ರೆ, ಅಷ್ಟು ಎಫರ್ಟ್ ಹಾಕ್ತಿರ್ಬೇಕಾದ್ರೆ ಅವ್ರಿಗೋಸ್ಕರ ಕೂಡ ನಾನು ಇದೊಂದು ಸ್ಯಾಕ್ರಿಫೈಸ್ ಮಾಡ್ತೀನಿ ಅಂತ ಇಟ್ಕೊಂಡಿದಾರಲ್ಲ, ಆ ಥರ ಒಂದು ಪಾಯಿಂಟ್ ಇಟ್ಕೊಂಡಿದಾರಲ್ಲ, ಅದು ತುಂಬ ಇಷ್ಟ ಆಯಿತು. ವೆರಿ ಗುಡ್ ಗುರು.
ಆದವ್ರಿಗೆ ಮೇನ್ ಬೇಕಾಗಿರೋದು ಈ ಟೀಮ್ ಗೆಲ್ಲಿಸ್ತೀನಿ.
ಒಬ್ಬರು
ಹೌದಲ್ವಾ? ಒಬ್ಬ ಕ್ಯಾಪ್ಟನ್ ಒಬ್ಬ ಒಳ್ಳೆ ಲೀಡರ್ ಆಗಬೇಕಾಗುತ್ತೆ, ತನ್ನ ಟೀಮ್ನ ಗೆಲ್ಲಿಸ್ಬೇಕಾಗುತ್ತೆ. ಸೊ ಗಿಲ್ಲಿಯವ್ರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ, ಆ ಟೀಮ್ ಗೆಲ್ತು ಅಂದರೆ ಕಂಪ್ಲೀಟಾಗಿ ಅಲ್ಲಿರುವಂಥ ಎಲ್ಲರೂ ಕೂಡ ಆ ಟೀಮ್ ಕ್ವಾಲಿಫೈ ಆಗುತ್ತೆ. ಅವರಲ್ಲಿ ಯಾರೇ ಕ್ಯಾಪ್ಟನ್ ಆದರೂ ಕೂಡ ನಮ್ಮ ಟೀಮಿಂದ ಆದರೂ ಅಂತ ಒಂದು ಖುಷಿ ಇರುತ್ತೆ. ಆ ಖುಷಿನ ಇಲ್ಲಿ ಒಂದು ಯೋಚನೆ ಮಾಡ್ತಿರೋದು ಯಾರಪ್ಪ ಅಂದರೆ ಸೂರಜ್ ಒಬ್ಬರೇ, ಇನ್ನಿಬ್ಬರು ಅದನ್ನು ಯೋಚನೆ ಮಾಡ್ತಿಲ್ಲ. ಅವ್ರ ಸ್ವಾರ್ಥಕ್ಕೆ ಅಥವಾ ಬೇರೆ ಥರ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಯೋಚನೆ ಮಾಡ್ತಿದ್ದಾರೆ.
ಮಾಡ್ಕೊಂಡಿರ್ತಾರೆ, ಯಾಕೆ ತರ ಆಗಿತ್ತು, ಇಬ್ಬರದ್ ಮಾತ್ರ ಯಾಕೆ ಸ್ವಾರ್ಥ ಆಗಿತ್ತು?
ಯಾಕಂದ್ರೆ ಸೂರಜ್
ಸೂಪರ್. ಇದರಲ್ಲಿ ಆ್ಯಕ್ಚುಲಿ ಅಶ್ವಿನಿ ಮೇಡಮ್ ಸಖತ್ ಪಾಯಿಂಟ್ ಹಾಕಿದ್ದಾರೆ. ಆ್ಯಕ್ಚುಲಿ ಅವ್ರು ಏನು ಪಾಯಿಂಟ್ ಹಾಕೋದು ಕೇಳಲೇಬೇಡಿ, ಅವ್ರು ನಿಜವಾಗ್ಲೂ ಪಾಯಿಂಟ್ಗಳು ತುಂಬ ಚೆನ್ನಾಗಿರುತ್ತೆ, ಓಕೆನಾ. ಬಟ್ ಅವರು ಕೆಲವೊಂದು ವಿಷಯನ ಫಾಲೋ ಮಾಡಲ್ಲ ಅನ್ನೋದು ಬಿಟ್ಟರೆ ಅವ್ರ ಪಾಯಿಂಟ್ಗಳು ಕರೆಕ್ಟಾಗಿರುತ್ತೆ, ಓಕೆನಾ. ಆ್ಯಂಡ್ ಇಲ್ಲೂ ಕೂಡ ಅದನ್ನು ತುಂಬ ಚೆನ್ನಾಗಿ ಅನಲೈಸ್ ಮಾಡಿದ್ದಾರೆ. ಹೆವಿ ಮೈಂಡ್ ಗೇಮರ್ ಅಂತಲೇ ಹೇಳ್ಬೋದು. ರೈಟ್ ಪಾಯಿಂಟ್ ಹಾಕೊಂಡು ಕ್ವಶನ್ ಮಾಡ್ತಿದ್ದಾರೆ. ಬಟ್ ಇವರು ಅದನ್ನು ಕ್ವಶನ್ ಮಾಡ್ಬೋದಾ ಬೇಡವಾ ನಂಗೆ ಗೊತ್ತಿಲ್ಲ, ಯಾಕಂದರೆ ಅವ್ರು ಉಸ್ತುವಾರಿ ಆಗಿದ್ರಲ್ವ, ಅವರು ಅದ್ರ ಬಗ್ಗೆ ತಲೆಗೆಡಿಸೋ ಅವಶ್ಯಕತೆಯೂ ಇಲ್ಲ ಅಂತ ಅನಿಸುತ್ತೆ. ಬಟ್ ಏನಂದರೆ ಈ ವಿಷಯನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ ಆ್ಯಂಡ್ ಒಳ್ಳೆ ಮೂವ್ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಆ್ಯಂಡ್ ಅವ್ರು ಹೇಳ್ತಿರೋದು ಏನಪ್ಪ ಅಂದರೆ, ನಿಮ್ಮಿಬ್ಬರು ಮಾತ್ರ ಈ ಥರ ಮಾಡಿದ್ರಿ, ಅವ್ರು ಯಾಕೆ ಮಾಡಿಲ್ಲ, ನಿಮ್ಮಿಬ್ಬರು ಡಿಸಿಷನ್ ಮಾತ್ರ ಯಾಕೆ ಹಿಂಗೆ ಹೋಯ್ತು? ಯಾಕೆ ತುಂಬ ಸಿಂಪಲ್, ಯಾರಿಗ್ಯಾರು ಅನಿಸುತ್ತೆ ಅದು ಸ್ವಾರ್ಥ ಅಂತ. ಸೊ ಆ ಸ್ವಾರ್ಥಕ್ಕೆ ಬಲಿಯಾದ್ರ ರಘು ಮತ್ತು ರಿಷಾ? ಕಮೆಂಟ್ ಸೆಕ್ಷನ್ ತಿಳಿಸಿ.
ಫೂಲ್.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಫುಲ್ ಚಾನ್ಸೇ ಇಲ್ಲ. ನನಗೆ ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಇವಾಗ ಇವರಿಬ್ರಿಗೆ ನೆಗೆಟಿವ್ ಆಗುವಷ್ಟು ಅವ್ರಿಗೆ ಪಾಸಿಟಿವ್ ಆಗ್ತಿರುತ್ತೆ, ಡಬಲ್ ಪಾಸಿಟಿವ್ ಆಗುತ್ತೆ. ಆ್ಯಂಡ್ ಜೊತೆಗೆ ಅವ್ರು ಥಿಂಕ್ ಮಾಡಿದಂಥ ರೀತಿ ಇದೆಯಲ್ಲ, ಅದು ಸಖತ್ತಾಗಿದೆ. ಆ್ಯಂಡ್ ರಿಷ್ ಅವ್ರ ಬಗ್ಗೆ ನಾನು ಒಂದು ವಿಷಯ ಅಬ್ಸರ್ವ್ ಮಾಡಿದೆ, ತುಂಬ ಯೋಚನೆ ಮಾಡ್ತಾರೆ, ಆ ಯೋಚನೆ ತುಂಬ ಎಡವಟ್ಟಾಗುತ್ತೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ. ನಿನ್ನೆ ಕೂಡ ಅವ್ರ ಕ್ಯಾಲ್ಕುಲೇಷನ್ಗಳು, ಅವ್ರ ಮಾತುಗಳು, ಅಲ್ಲಿ ಮಾತಾಡಿದ ಬೇರೆ, ಇಲ್ಲಿ ಬಂದು ಹೇಳಿದ ರೀತಿಗಳು ಬೇರೆ. ಸೊ ಇದು ಓವರ್ ಕ್ಯಾಲ್ಕುಲೇಷನ್ ಅಂತ ಅಂತ ಅನಿಸುತ್ತೆ, ಓವರ್ ಥಿಂಕಿಂಗ್ ಅಂತ ಅನಿಸುತ್ತೆ. ಸೊ ಅಥವಾ ಏನೋ ಬೇರೆ ಥರ ಥಾಟ್ ಇಟ್ಕೊಂಡು ಬಂದು ಮಾತಾಡ್ತಾರೆ ಅನಿಸುತ್ತೆ, ಅದು ಎಡವಟ್ಟು ಆಗುತ್ತೆ. ಆ್ಯಂಡ್ ಇವಾಗ ಇದನ್ನು ಯಾವ ರೀತಿ ಡೈವರ್ಟ್ ಮಾಡ್ತಾರೆ ಅಂತ ನೋಡಬೇಕು. ಇವರು ಕೂಡ ಸ್ವಲ್ಪ ಮ್ಯಾನಿಪುಲೇಟ್ ಮಾಡ್ತಾರೆ. ಸೊ ಅದೆಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಏನು ಕತೆ ಅಂತ ನೋಡೋಣ. ಬಟ್ ಸೂರಜ್ ನೆಕ್ಸ್ಟ್ ಲೆವೆಲ್ ಗುರು, ಒಳ್ಳೆ ಮೂವ್ ಮಾಡಿದ್ದಾರೆ. ಆ್ಯಂಡ್ ಜೊತೆಗೆ ನಾನು ನಿನ್ನೆ ಲೈವ್ ನೋಡಿದೆ. ಸೊ ರಘು ಅಣ್ಣನ ಪರ್ಸ್ಪೆಕ್ಟಿವ್ ಬಂದುಬಿಡ್ತೀನಿ. ರಘು ಅಣ್ಣ ಹೇಳೋದೇನಪ್ಪ ಅಂದರೆ, ಧನುಷ್ ಅವ್ರ ಜೊತೆ ಮಾತಾಡ್ತಿರ್ತಾರೆ, ಅಭಿಷೇಕ್ ಜೊತೆ ಮಾತಾಡ್ತಿರ್ತಾರೆ. ಇಲ್ಲಿ ನಾನು ಈ ಥರ ತಗೊಳ್ಳೋಕೆ ಕಾರಣ ಏನಪ್ಪ ಅಂದರೆ, ಇದು ಇಂಡಿವಿಜುವಲ್ ಗೇಮು, ಇದು ಟೀಮ್ ಗೇಮ್ ಅಲ್ಲ, ಇಲ್ಲಿ ಯಾರೋ ಒಬ್ಬರೇ ಮಾತ್ರ ಗೆಲ್ಲಕ್ಕೆ ಸಾಧ್ಯ. ನೋಡಿ ಪರ್ಸ್ಪೆಕ್ಟಿವ್ ಎಷ್ಟು ಮ್ಯಾಟ್ರ್ ಆಗುತ್ತೆ. ಹೌದು, ಇದು ಖಂಡಿತವಾಗ್ಲೂ ಇಂಡಿವಿಜುವಲ್ ಗೇಮೇ, ಒಬ್ಬರೇ ಗೆಲ್ಲಕ್ಕೆ ಸಾಧ್ಯ ಈ ಬಿಗ್ ಬಾಸ್ನ. ಬಟ್ ಇಲ್ಲಿ ಆಡ್ತಿರೋದು ಟೀಮು, ನಿಮ್ಮನ್ನು ಕ್ಯಾಪ್ಟನ್ ಮಾಡಿದ್ದಾರೆ, ನಿಮ್ಮನ್ನು ನಂಬಿ ತುಂಬ ಜನ ಆಟ ಆಡ್ತಿದ್ದಾರೆ, ಅವ್ರಿಗೇನಂತ ಹೇಳ್ತೀರಾ? ಸ್ವಾರ್ಥ ಅಲ್ವಾ ಇದು? ಅದ್ರ ಜೊತೆಗೆ ಇಲ್ಲಿ ರಘುವಣ್ಣನ ಮಾತು ಕೇಳಿದಾಗ ನಂಗೆ ಅನಿಸಿದ್ದು, ಅವ್ರ ಪರ್ಸ್ಪೆಕ್ಟಿವ್ ಎಷ್ಟು ಮ್ಯಾಟ್ರ್ ಆಗುತ್ತೆ, ಅವ್ರು ಯಾವ ಥರ ಯೋಚನೆ ಮಾಡಿದ್ರು ಆ ಥರ ಆ ಥರ ಯೋಚನೆ ಮಾಡಿದ್ದಕ್ಕೆ ಆ ಥರ ಹೊಟ್ಟೋಯ್ತದು. ಸೊ ಅಲ್ಲಿ ಎಲ್ಲೂ ಕೂಡ ನನ್ನ ಟೀಮ್ ನಾನು ಗೆಲ್ಸ್ಕೊ ಗೆಲ್ಸ್ಕೊಳ್ಳೋಣ, ನಾವೆಲ್ಲ ಸೇರಿ ಗೆಲ್ಸೋಣ, ಜೊತೆಗೆ ನಾನು ಹೋಗ್ಬೋದು ಅವಾಗ, ಈ ಥರ ಬರಲಿಲ್ಲ, ಅದು ಸೂರಜ್ನ ಮಾತ್ರ ಬಂತು. ಸೊ ಅದು ಮಿಸ್ ಆಗಿದ್ದಕ್ಕೆ ಇಷ್ಟು ಎಡವಟ್ಟಾಯಿತು. ನೆನ್ನೆ ಅಭಿಷೇಕ್ ಜೊತೆ ಮತ್ತು ಧನುಷ್ ಅವ್ರ ಜೊತೆ ಇದನ್ನೇ ಮಾತಾಡ್ತಾಯಿದ್ರು. ಆ್ಯಂಡ್ ಎಲ್ಲದಕ್ಕೆ ಹೆಚ್ಚಾಗಿ ಬಿಗ್ ಬಾಸ್ ಅನ್ನುವಂಥದ್ದು ಟೀಮ್ ಗೇಮ್, ಇಂಡಿವಿಜುವಲ್ ಗೇಮ್ ಅನ್ನೋಕ್ಕಿಂತ ಎಲ್ಲನೂ ಬಿಟ್ಟರೆ ಒಂದು ವಿಷಯ ಏನಪ್ಪ ಅಂದರೆ ಪರ್ಸ್ನಾಲಿಟಿ ಶೋ. ಸೊ ಇಲ್ಲಿ ಪರ್ಸ್ನಾಲಿಟಿ ತುಂಬ ಮ್ಯಾಟ್ರ್ ಆಗುತ್ತೆ. ಆ ಪರ್ಸ್ನಾಲಿಟಿ ಗೆದ್ದವ್ರು ಯಾರಪ್ಪ ಅಂದರೆ ಈಗ ಸೂರಜ್ ಅವರು. ಆ್ಯಂಡ್ ರಿಷಾ ಗೌಡ ಅಷ್ಟೇ, ರಿಷಾ ಗೌಡರು ಕೂಡ ತಗೋತಾರೆ. ಬಟ್ ಅವ್ರದ್ದು ಒಂದು ಲೈವಲ್ಲಿ ನೋಡ್ತಿರ್ಬೇಕಾದ್ರೆ ಗಿಲ್ಲಿಯವ್ರು ಮಾತಾಡ್ತಿರ್ತಾರೆ. ಅವ್ರು ಗಿಲ್ಲಿಯವ್ರಿಗೆಲ್ಲ ಹೇಳಿರೋದೇನೆಂದರೆ, ಇದೇ ಥರ ಪವರ್ಗಳು ಬೇರೆ ಬೇರೆ ಬರ್ತಾ ಇರುತ್ತೆ ಕಾಯಿನ್ಗಳದ್ದು, ಸೊ ಅವಾಗ ನಾನು ಬೇರೆ ಥರ ಯೂಸ್ ಮಾಡ್ಕೋಬೋದು ಅಂತ ಅಂದ್ಕೊಂಡೆ ಅಂತಲೇ ಹೇಳಿದ್ದಾರೆ. ಇದು ನನ್ನ ಪ್ರಕಾರ ಸುಮ್ಮನೆ ಡುಬಾಕ್ ಅಂತ ಅನ್ಸುತ್ತೆ. ಕಾಕ್ರೋಚ್ ಸುಧೀರ್ ಕೂಡ ಅದನ್ನೇ ಹೇಳ್ತಾಯಿದ್ರು ಇವ್ರಿಗೆ, ಗಿಲ್ಲಿಯವ್ರಿಗೆ, ಇಲ್ಲ ಆ ಥರ ಇಲ್ಲ, ನಿಮ್ಮನ್ನು ಸುಮ್ಮನೆ ಯಾಮರ್ಸ್ತಾರೆ ಅನ್ನೋ ರೀತಿ ಹೇಳ್ತಾಯಿದ್ರು. ಅದು ನನಗೂ ಹಾಗೆ ಅನ್ನಿಸ್ತು. ಬಟ್ ಇಲ್ಲಿ ಸೂರಜ್ ತಗೊಂಡಂಥ ನಿರ್ಧಾರ ತುಂಬ ಚೆನ್ನಾಗಿದೆ. ಬಟ್ ಏನಪ್ಪ ಅಂದರೆ ಬೇರೆ ಸ್ಪರ್ಧಿಗಳು ಕೂಡ ಅರ್ಥ ಮಾಡ್ಕೋಬೇಕು ಇಲ್ಲಿ ಏನಾಗ್ತಿದೆ ಎಕ್ಸಾಕ್ಟಾಗಿ ಅಂತ.
ತಪ್ಪು ಮಾಡ್ತಾಯಿದ್ದಾರೆ, ನನ್ನ ಪ್ರಕಾರ ತಪ್ಪು ಮಾಡಿದ್ದಾರೆ. ಇದನ್ನು ಸರಿ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಆ್ಯಂಡ್ ಇಲ್ಲಿ ಒಂದು ಒಳ್ಳೆ ಮೂವ್ ಮಾಡಿರುವಂಥದ್ದು ಸೂರಜ್. ಸೂರಜ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ನಿಜವಾಗ್ಲೂ ನಿನ್ನೆ ಎಪಿಸೋಡ್ ನೋಡ್ಬೇಕಾದ್ರೆ ತುಂಬ ಖುಷಿ ಆಯಿತು. ಜೊತೆಗೆ ಇನ್ನೂ ಬೇರೆ ಪರ್ಸ್ಪೆಕ್ಟಿವ್ ಯೋಚನೆ ಮಾಡ್ತೀವಿ ಅಂದರೆ ಇದನ್ನು ಇನ್ನೂ ಥರ ಇನ್ನೂ ಒಂದು ಬೇರೆ ಥರ ಯೋಚನೆ ಮಾಡ್ಬೋದು. ಹೇಗೆ ಅಂದರೆ ಈಗ ನೋಡಿ, ಸೂರಜ್ ಟೀಮಲ್ಲಿ ಕೋಆರ್ಡಿನೇಷನ್ ತುಂಬ ಚೆನ್ನಾಗಿದೆ, ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿದೆ. ಸೊ ಅವರು ಕನೆಕ್ಟ್ ಆಗಿದ್ದಾರೆ. ಸೊ ಕನೆಕ್ಟ್ ಆಗಿದಾಗ ಮೋಸ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಅದು ಕೂಡ ಆಗಿರ್ಬೋದು. ಬಟ್ ಬೇರೆ ಟೀಮ್ಗಳಲ್ಲಿ ಅದಿಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಕ್ಲಿಯರಾಗಿ ಏನೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಒಂದಿಷ್ಟು ಕತೆಗಳೆಲ್ಲ ಇತ್ತು. ಸೊ ನೆನ್ನೆ ಎಪಿಸೋಡ್ ನೋಡ್ರೆ ಗೊತ್ತಾಗುತ್ತೆ, ಅದು ಕೂಡ ಕಾರಣ ಆಗಿರ್ಬೋದು ಅವ್ರು ಈ ನಿರ್ಧಾರಗಳು ತೊಗೊಂಡಿರೋದಕ್ಕೆ. ಜೊತೆಗೆ ಸೂರಜ್ಗೆ ತುಂಬ ಕ್ಲಿಯರಾಗಿ ಗೊತ್ತಾಗಿರ್ಬೋದು. ಅಂದರೆ ಇನ್ನೊಂದು ಬೇರೆ ಪಾಯಿಂಟ್ ಬರುತ್ತೆ. ಇವಾಗ ಯಾರ ಹತ್ರ ಪಾಯಿಂಟ್ಗಳು ಜಾಸ್ತಿ, ಕಾಯಿನ್ಗಳು ಯಾರ ಹತ್ರ ಇದೆ, ಅವ್ರು ಹೇಗೆ ಥಿಂಕ್ ಮಾಡ್ತಾರೆ ಅಂದರೆ, ಬಿಡು ಗುರು, ನಾನು ಹೆಂಗಿರೋ ನನ್ನ ಹತ್ರ ಕಾಯಿನ್ ಇದೆ, ನನ್ನ ಟೀಮಿಗೆ ಗೆಲ್ಲುವಂಥ ಚಾನ್ಸ್ಗಳಿದೆ, ಸೊ ಆರಾಮಾಗಿ ನಾನು ಇದನ್ನು ಸ್ಯಾಕ್ರಿಫೈಸ್ ಮಾಡ್ತೀನಿ, ಈ ಥರನೂ ಕೂಡ ಇರ್ಬೋದು. ಹಾಗಾಗಿ ಸೂರಜ್ ಅವ್ರು ಕಾಯಿನ್ ಜಾಸ್ತಿ ಇದ್ದು ಸರಿ ಸ್ಯಾಕ್ರಿಫೈಸ್ ಮಾಡೋಣ ಅಂತ ಥಿಂಕ್ ಮಾಡಿರ್ಬೋದು. ಬೇರೆ ಸ್ಪರ್ಧಿಗಳು ರಿಷಾ ಆಗ್ಬೋದು ಮತ್ತು ರಘು ಅವ್ರು ಆಗ್ಬೋದು, ಅವ್ರ ಹತ್ರ ಪಾಯಿಂಟ್ಗಳಿಲ್ಲದೇನೂ ಕೂಡ ಇರ್ಬೋದು. ಆ ಪಾಯಿಂಟ್ಗಳು ಕಾಯಿನ್ಗಳಿದೆಯಲ್ಲ, ಸೊ ಆ ಕಾಯಿನ್ಗಳು ಕಡಿಮೆ ಇರೋದ್ರಿಂದ ನಾವು ಹೆಂಗಿರೂ ಗೆಲ್ಲಕ್ಕಾಗಲ್ಲ, ನನ್ನ ಟೀಮ್ ಹೋಗೋಕ್ಕಾಗಲ್ಲ, ಸೊ ಅಟ್ಲೀಸ್ಟ್ ನಾನಾರು ಹೋಗೋಣ ಅಂತ ಕೂಡ ಥಿಂಕ್ ಮಾಡಿರ್ಬೋದು. It's all perspective ಮತ್ತು ಯಾವ ಥರ ಯೋಚನೆ ಮಾಡ್ತಾರೆ ಏನು ಕತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ಸೊ ಈ ಥರ ಇದೆ ಅಂತ ಅನ್ಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ? ಸೊ ಇದಿಷ್ಟು ನನ್ನ ಈ ಪ್ರೋಮೋ ರಿವ್ಯೂ ಆಗಿತ್ತು. ಸಿಗೋಣ ಮತ್ತೆ. Thank you guys, love you guys, bye.